ಅಂತ ಹೇಳಿದ್ದಾರೆ. ನನಗೆ 6 ನಿಮಿಷ ಇದೆ, 5 ನಿಮಿಷದಲ್ಲಿ ನಾನು ಮುಗಿಸ್ಬಿಡ್ತೀನಿ. ಅಷ್ಟು ಸಹಿಸ್ಕೊಂಡ್ರೆ ಸಾಕು. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅತಿ ಗಣ್ಯ ಸನ್ಮಾನ್ಯ ಡಿವಿಜಿ ಅವರ ಜಯಂತ್ಯೋತ್ಸವದ ಪರವಾಗಿ, ಜಿಲ್ಲಾ ಆಡಳಿತದ ಪರವಾಗಿ ಹಾಗೂ ನಮ್ಮ ಈ ಪ್ರತಿಷ್ಠಾನದ ಪರವಾಗಿ ತಮಗೆಲ್ಲರಿಗೂ ಹಾಗೂ ಮುಳಬಾಗಿಲು ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು, ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಡಿ.ವಿ. ಗುಂಡಪ್ಪನವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಗೋಪಾಲ್ ಗೌಡರು ಮತ್ತು ನಾಗರಾಜ್ ಅವರು ತಿಳಿಸಿಕೊಟ್ಟಿದ್ದಾರೆ. ನಮ್ಮ ತಾಲೂಕು ತಹಶೀಲ್ದಾರರು ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ನನಗೆ ಅದಕ್ಕಿಂತ ಮೀರಿದ್ದು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೊಳಿತಾ ಇಲ್ಲ. ಯಾಕೆಂದ್ರೆ ಈ ಸಂದರ್ಭ ಹೇಗಿದೆ ಅಂತಂದ್ರೆ, ಈ ಹಸಿದ ಹೆಬ್ಬುಲಿ, ಆದರೆ ಹಸಿದ ಹೊಟ್ಟೆಯ ಮಕ್ಕಳನ್ನ ಮಾತ್ರ ಎದುರಿಸಲಿಕ್ಕೆ ಯಾರ ಕೈಲೂ ಕೂಡ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ನಾನು ಹೇಳೋದಿಷ್ಟೇ, ಇಡೀ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅತ್ಯಂತ ಸದವಕಾಶ ಅಂತ ಹೇಳಕ್ ಬಯಸ್ತೇನೆ. ನಮಗೆಲ್ರಿಗೂ ಗೊತ್ತಿರೋದು ಏನಪ್ಪಾ ಅಂತಂದ್ರೆ ಮಂಕುತಿಮ್ಮನ ಕಗ್ಗ ಬಗ್ಗೆ ಮಾತ್ರ. ನಮ್ಮ ನಾಗರಾಜ್ ಅವರು ಮಾತಾಡ್ತಾ ಹೇಳಿದ್ರು, ಅದು ಇನ್ನೊಂದಿದೆ ನಿಮಗೆ, ಮರಳು ಮುನಿಯನ ಕಗ್ಗ ಕೂಡ ಅಷ್ಟೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಕೃತಿ. ಅಂದ್ರೆ ಡಿವಿಜಿ ಅವರು ಈ ನೆಲದಲ್ಲಿ ಹುಟ್ಟಿ ಈ ಜಾಗದಲ್ಲಿ ಬೆಳೆದು ಓದಿ ನಂತರ ಈ ಒಂದು ಎತ್ತರಕ್ಕೆ ಬೆಳೆದು ಸಾಹಿತ್ಯ ಕ್ಷೇತ್ರ ಮಾತ್ರವಲ್ಲ, ಇಡೀ ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡಿಸಿದವರು. ಅತ್ಯಂತ ವೈವಿಧ್ಯಮಯವಾದಂಥ, ಅತ್ಯಂತ ವಿಭಿನ್ನವಾದಂಥ ವ್ಯಕ್ತಿತ್ವ ಇದ್ದಂಥ ಡಿವಿಜಿ ಅವರು ನಮ್ಮ ಜಿಲ್ಲೆಯವರು, ಮುಳುಬಾಗಿಲವರು ಅಂತ ಹೇಳ್ಕೊಳ್ಳೋಕೆ ನಾವೆಲ್ಲರೂ ಕೂಡ. ನನಗೆ ಈ ಕೋಲಾರದ ಬಗ್ಗೆ ಯೋಚನೆ ಮಾಡುವಾಗ ಮೂವರು ತ್ರಿರತ್ನಗಳು ಜ್ಞಾಪಕ ಬರ್ತಾರೆ. ಈಗ ಅದು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಸರ್ ಎಂ ವಿ ಅವರು ಹಿಂದೆ ಕೋಲಾರದಲ್ಲಿ ಇದ್ದವರು, ಅವರು ಮತ್ತು ಮಾಸ್ತಿ ವೆಂಕಟೇಶ್ ಡಿವಿಜಿ ಅವರು, ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು. ಡಿವಿಜಿ ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು ಆಲ್ಮೋಸ್ಟ್ ಸಮಕಾಲೀನರು ಅವರಿಬ್ರು. ಡಿವಿಜಿ ಅವರೇ 4-5 ವರ್ಷ ದೊಡ್ಡವರು. ಇವರಿಬ್ಬರಿಗಿಂತ ಹಿರಿಯರು ಎಂ ವಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು ದಿವಾನರಾಗಿದ್ದಾಗ ಡಿವಿಜಿ ಅವ್ರಿಗೆ 25 ವರ್ಷ, ಯುವಕರವರು. ಆ ಕಾರಣಕ್ಕಾಗಿ ದಿವಾನರಾಗಿ ಆ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅವರು ಸಾಕಷ್ಟು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸಿದವರು. ಈ ಸೇವೆ ಮೈಸೂರು ಮಹಾರಾಜರು ನೀಡಿದಂಥ ಒಂದು ಪ್ರೋತ್ಸಾಹ ಮತ್ತು ಅವರ ಒಂದು ಆರಕ್ಷಣೆಯಲ್ಲಿ ಈ ಎಲ್ಲ ತ್ರಿರತ್ನಗಳು ಬೆಳೀಲಿಕ್ಕೆ ಸಾಧ್ಯವಾಗಿದ್ದು, ಮತ್ತು ಕೋಲಾರ ಅಂತ ಹೇಳಿದ್ರೆ ಈ ಕಾರಣದಿಂದ ಕೇವಲ ಸಾಹಿತ್ಯ, ಸಂಸ್ಕೃತಿ ಆ ಕಾರಣದಿಂದ ಮಾತ್ರವಲ್ಲ, ಇನ್ನು ಅನೇಕ ಹೆಸರನ್ನ ಮತ್ತು ಖ್ಯಾತಿಯನ್ನ ಪಡೆದಿರ್ತಕ್ಕಂಥದ್ದು.
ಮಂಕುತಿಮ್ಮನ ಕಗ್ಗ ಅಂತಂದ್ರೆ, ವಿವೇಕಾನಂದರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಎಜುಕೇಶನ್ ಅಂತಂದ್ರೆ ಏನು ಅಂತ. ಶಿಕ್ಷಣ ಅಂತಂದ್ರೆ ನಾವು ಶಾಲೆಯಲ್ಲಿ ಕೂತು ಸಿಲೆಬಸ್ನ ಪಾಠ ಹೇಳ್ಕೊಡ್ತೀವಲ್ಲ, ಅದಷ್ಟೇ ಎಜುಕೇಶನ್ ಅಲ್ಲ. ಶಿಕ್ಷಣ ಅಂತಂದ್ರೆ ವ್ಯಕ್ತಿತ್ವ ನಿರ್ಮಾಣ. ವ್ಯಕ್ತಿಯನ್ನ ಅವನಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೆ ಅದು ನಿಜವಾದಂತ ಅರ್ಥ ಬರ್ತದೆ. ಆ ವ್ಯಕ್ತಿತ್ವ ನಿರ್ಮಾಣ ಮತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಚಾರಿತ್ರ್ಯವನ್ನು ನಿರ್ಮಾಣ ಮಾಡಬೇಕು. ಒಬ್ಬ ವ್ಯಕ್ತಿಯಲ್ಲಿ ಚಾರಿತ್ರ್ಯ ಮತ್ತು ವ್ಯಕ್ತಿತ್ವ ನಿರ್ಮಾಣ ಮಾಡ್ತಕ್ಕಂಥ ಆ ಶಕ್ತಿಯ ತಾಕತ್ತು ಯಾರಿಗಪ್ಪ ಇದೆ ಅಂತಂದ್ರೆ ಡಿವಿಜಿ ಅವರ ಬರಹಗಳಿಗಿದೆ. ಅದರಲ್ಲೂ ವಿಶೇಷವಾಗಿ ಆ ಮಂಕುತಿಮ್ಮನ ಕಗ್ಗಕ್ಕಿದೆ. ನಾನು ಎಲ್ಲ ಮಕ್ಕಳಲ್ಲಿ ಮತ್ತು ಇರ್ತಕ್ಕಂಥ ಸಭಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಮಂಕುತಿಮ್ಮನ ಕಗ್ಗವನ್ನು ಓದಿ. ಬಹಳ ಸರಳವಾಗಿರ್ತಕ್ಕಂಥ ಪದ್ಯಗಳು, ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಪದ್ಯಗಳು. ನಾವು ಪುಸ್ತಕದಲ್ಲಿ ಸಿಲೆಬಸ್ ಏನೇ ಓದಿದ್ರು ಕೂಡ ಆನಂತರದ ಸಮಯದಲ್ಲಿ ಈ ಕಗ್ಗದ ಕೆಲವು ಪದ್ಯಗಳನ್ನು ಓದಿ, ಬರೀ ಓದಿದ್ರೆ ಸಾಲದು, ಅದನ್ನ ಸ್ವಲ್ಪ ಮನನ ಮಾಡ್ಕೊಳ್ಳಿ, ಅಂತರ್ಗತ ಮಾಡ್ಕೊಳ್ಳಿ, ಸಾಧ್ಯವಾದರೆ ಕಂಠಪಾಠ ಮಾಡಿ, ನಿಮ್ಮ ಜೀವನಕ್ಕೆ ದಾರಿದೀಪವಾಗುತ್ತೆ ಅಂತ ಹೇಳ್ತಾ ನನ್ನ ಅವಧಿ ಮುಗಿದಿದೆ. ನಮಸ್ಕಾರ.